Hi guys, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ Arduino ಸಾಫ್ಟ್ವೇರ್ನ ಯಾವ ರೀತಿ ನಾವು Download ಮತ್ತು ಇನ್ಸ್ಟಾಲ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಲೆಸ್ ಆದ ವಿಡಿಯೋ. ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಇಲ್ಲಿ Arduino ಅಂತ ಸರ್ಚ್ ಮಾಡಬೇಕು. ಇಲ್ಲಿ ಸಾಫ್ಟ್ವೇರ್ ಅಂತ ಕಾಣ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಹೋಮ್ Arduino ಒಂದು ವೆಬ್ಸೈಟ್ಗೆ ಓಪನ್ ಮಾಡಿಕೊಂಡ್ರೆ ಇಲ್ಲಿ ಸಾಫ್ಟ್ವೇರ್ ಅಂತ ಕಾಣ್ತಿದೆ ಅಲ್ವಾ, ಇಲ್ಲಿ ಸಾಫ್ಟ್ವೇರ್ ಅಂತ ಕಾಣ್ತದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇದು ಹೊಸ ವರ್ಷನ್ 2.2.1 ಅಂತಿದೆ. ಆ್ಯಂಡ್ ಇಲ್ಲಿ Download ಆಪ್ಷನ್ಸ್ ಕಾಣ್ತದೆ ಅಲ್ವಾ, ವಿಂಡೋಸ್ಗಿದ್ರೆ ಈ ಮೂರು ಆಪ್ಷನ್ಸ್ ಇದ್ದಾವೆ. ನೀವು ಜಿಪ್ ಫೈಲಲ್ಲಿ Download ಮಾಡ್ಕೋಬೋದು, ಇಲ್ಲಾಂದರೆ ಇದು ಕೂಡ ಜಿಪ್ ಫೈಲ್ ಅನ್ಕೊತೀನಿ. ಆ್ಯಂಡ್ ಇದು MSI installer ಅಂತಿದೆ ಅಲ್ವಾ. ಸೊ ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ. ಕೆಳಗಡೆ ಲಿನೆಕ್ಸ್ ಆಪ್ರೇಟಿಂಗ್ ಸಿಸ್ಟಮ್ ಯೂಸ್ ಮಾಡೋರು ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆ್ಯಂಡ್ ಮ್ಯಾಕ್ OS ಅಂದರೆ ಆ್ಯಪಲ್ ಇರ್ತಾವಲ್ಲ, ಸೊ ಯಾರ್ಯಾರು ಆ್ಯಪಲ್ ಕಂಪ್ನಿ ಅಥವಾ ಮ್ಯಾಕ್ ಆಪ್ರೇಟಿಂಗ್ ಸಿಸ್ಟಮ್ನ ಯೂಸ್ ಮಾಡ್ತಾ ಇರ್ತಾರೆ, ಸೊ ಅವ್ರು ನೀವು ಇದು ಕ್ಲಿಕ್ ಮಾಡ್ಕೋಬೇಕು. ನಾನು ವಿಂಡೋಸ್ ಯೂಸ್ ಮಾಡ್ತಾ ಇದ್ದೀನಿ, ಸೊ ಅದಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಇವಾಗ ಏನು ಮಾಡ್ತಾರೆ ಅಂದರೆ, ನೀವು ಒಂದು ವೇಳೆ ಅವರಿಗೆ ಸಪೋರ್ಟ್ ಅಂದರೆ ಅಮೌಂಟ್ ಇಷ್ಟು ಡೊನೇಷನ್ ರೀತಿ ನೀವು ಹೆಲ್ಪ್ ಮಾಡ್ಬೇಕು ಅಂದ್ಕೊಂಡ್ರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ. ಜಸ್ಟ್ Download ಅಂತಿದ್ದಾರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಏನು ಸಬ್ಸ್ಕ್ರೈಬ್ ಏನು ನಮ್ಗೆ ಬೇಕಾಗಿಲ್ಲ, ಜಸ್ಟ್ Download ಅಂತಿದ್ದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, Download ಸ್ಟಾರ್ಟ್ ಆಯಿತು. 137 MB ಇದೆ, ಸೊ ವೇಟ್ ಮಾಡಬೇಕು. Download ಸ್ಪೀಡ್ ಎಲ್ಲ ನಿಮ್ಮ ಒಂದು ವೈಫೈ ಇಂಟರ್ನೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, Download ಆಯಿತು. ಸೊ ನಾವೇನು ಮಾಡಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಓಕೆ, ಕ್ಲಿಕ್ ಮಾಡಿದ್ನೆ I agree ಅಂತಿದಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಓನ್ಲಿ ಫಾರ್ ಮೀ ಅಲ್ಲಂದರೆ anyone who uses this computer, all ಯೂಸರ್ಗಾದರೂ ಇಟ್ಕೋಬೋದು ಅಥವಾ ನಿಮ್ಗಾದರೂ ಇಟ್ಕೋಬೋದು. ಮತ್ತು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇನು ಚೇಂಜ್ ಮಾಡೋಕೆ ಹೋಗ್ಬೇಡ್ರಿ, ಸಿಂಪಲ್ ಆಗಿ ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿರಿ ಸಾಕು. ಸೊ ಇನ್ಸ್ಟಾಲ್ ಅಂತ ಹಂಗೆ ಆಗ್ತಾ ಇದೆ ಅಲ್ವಾ, ಸೊ ವೇಟ್ ಮಾಡೋಣ, ಇನ್ಸ್ಟಾಲ್ ಆಗಲಿ. ಓಕೆ, ಇನ್ಸ್ಟಾಲ್ ಆಯಿತು. ಇವಾಗ ನಾವು ಫಿನಿಶ್ ಮೇಲೆ ಕ್ಲಿಕ್ ಮಾಡೋಣ. ಸೊ ರನ್ ಆಗ್ತದೆ ನೋಡಿರಿ. ಓಕೆ, ಇದು ಮಿನಿಮೈಸ್ ಮಾಡ್ಕೊತೀನಿ. Arduino open ಆಯಿತು. ಇಷ್ಟೇ ಫ್ರೆಂಡ್ಸ್, ಈ ರೀತಿ ನೀವು Arduino ಸಾಫ್ಟ್ವೇರ್ನ Download ಮತ್ತು ಇನ್ಸ್ಟಾಲ್ ಮಾಡ್ಕೋಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. And thanks for watching.